ಯಾಕಮ್ಮ, ಕೇವಲ ಒಂದೇ ಒಂದು ತಿಂಗಳಿನಲ್ಲಿ ಈ ಒಡ ಹುಟ್ಟಿದ ಅಣ್ಣನನ್ನೇ ಮರ್ತೇನಮ್ಮ?
ಅಣ್ಣ, ಅಣ್ಣ, ನಿನಗೆ ಬಿಡುಗಡೆ ಆಯ್ತೇನಣ್ಣ? ಅನ್ಯಾಯದಿಂದ ಅಪವಾದವನ್ನ ಹೊತ್ತು ಜೈಲು ಸೇರಿ ಜೈಲು ಕಂಬಿಯನ್ನು ಎಣಿಸಿದೆ ಅಣ್ಣ. ಈ ಪ್ರಪಂಚದಲ್ಲಿ ನ್ಯಾಯ, ನೀತಿ, ಧರ್ಮ ಎಲ್ಲ ಸುಟ್ಟು ಬೂದಿ ಆಗಿದೆ ಅಣ್ಣ. ಅದಕ್ಕಾಗಿ ನೀನು ಅನುಭವಿಸುವ ಕಷ್ಟ ನಾನು
ನಂತರ ಹೃದಯ ತುಂಬ ಮಾತನಾಡುತ್ತೇನೆ ತಂಗಿ.
ಇದೇನ ನಾನೇನು ನುಡಿತಾ ಇರುವುದು? ಇದೇನ ನಾನೇನು ಮಾತಾಡ್ತಾ ಇರುವುದು? ಹಸಿದ ನಮ್ಮಣ್ಣನ ಹೊಟ್ಟೆಗೆ ತುತ್ತನ್ನ ಹಾಕದ ದೇವರೇ, ನಿನಗೆ ಧಿಕ್ಕಾರವಿರಲಿ. ಅಣ್ಣ, ಬಾರಣ್ಣ, ನಾನು ನಿನಗೆ ಊಟ ನೀಡ್ಕೊಂಡು ಬರ್ತೇನೆ. ಹೊಟ್ಟೆ ತುಂಬಾ ಊಟ ಮಾಡುವಂತೆ. ನೋಡು, ಸಪ್ಪಳ ಮಾಡಬೇಡ. ಒಳಗಡೆ ಅತ್ತೆ ಚಿಕ್ಕಪ್ಪ ಮಲ್ಕೊಂಡಿದ್ದಾರೆ. ಅವರು ಏಳುವಷ್ಟರಲ್ಲಿ ನೀನು ಊಟ ಮಾಡ್ಕೊಂಡು ಹೋಗ್ಬಿಡು.
ಆಗಲಿ.
ಕೂತ್ಕೊಂಡ.
ಸಮಯಕ್ಕೆ ಸರಿಯಾಗಿ ಊಟ ತಂದಿದೆಯಲ್ಲ, ಆ ದೇವರು ನಿನಗೆ ಸದಾ ಸಂತೋಷದಿಂದ ಇಡಲಮ್ಮ.
ತುತ್ತು ಬಾಯಲ್ಲಿ ಹಾಕಿದ್ರೆ ನಿನ್ನ ತಂಗಿ
ಯಾರು ನೀನು? ಕಂಡವ್ರ ಮನೆಗೆ ಬಂದು ಸವಿ ಮಾತನಾಡಿ ಈ ರೀತಿ ಊಟ ತಿಂತ ಇದ್ದಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಒಂದು ಸಲ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿ ನಿಷ್ಕಪಟ ಹೃದಯಕ್ಕೆ ಹರಿದ ಚೂರಿಯಿಂದ ಚುಚ್ಚಿದರು ಸಮಾಧಾನ ಆಗ್ಲಿಲ್ಲ ನಮ್ಮ ಅತ್ತೆ.
ಕತ್ತೆ ಅತ್ತೆ ಕಟ್ಟೆ ಮನೆ ಬಿಟ್ಟು ಕೆಳಗಡೆ ಮಾತಾಡು. ಮಾತಿಗೆ ಎದುರುತ್ತರ ಕೊಟ್ರೆ ಮಾರಿ ಕೆತ್ತು ಹಾಕುತ್ತೇನೋ.
ಮಾತಿಗಿಂತ ಕೃತಿಯಿಂದಲೇ ಇಂಥ ಬಿಕರ್ಗಳ ಹಲ್ಲು ಮುರಿಬೇಕಾಗಿತ್ತಣ್ಣ.
ಅತ್ತೆ, ಗತಿಯಿಲ್ಲದೆ ನಮ್ಮಣ್ಣ ತಂಗಿಯ ಮನೆಗೆ ಬಂದು ಈ ತಂಗಿಯ ಕೈಯಿಂದ ತುತ್ತನ್ನ ತಿನ್ನುವುದು ಅನ್ಯಾಯವಾಯಿತು ನಿನ್ನ ದೃಷ್ಟಿಯಲ್ಲಿ?
ನ್ಯಾಯ ಅನ್ಯಾಯ ನಿರ್ಣಯಿಸಲು ನಿಮ್ಮ ಅಪ್ಪನ ಮನೆಯಲ್ಲ.
ಸತ್ತು ಹೋದ.
ನಮ್ಮಪ್ಪನ ನೆನಪನ್ನು ಮರುಕಳಿಸಿ ನನ್ನ ಹೊಟ್ಟೆಗೆ ಕಿಚ್ಚು ಹಚ್ಚಬೇಡ ಚಿಕ್ಕಪ್ಪ. ನಿನ್ನೊಂದಿಗೆ ಮಾತನಾಡೋದಕ್ಕೆ ನನಗೆ ಇಷ್ಟವಿಲ್ಲ. ನೋಡಿ, ಬಿಡುಗಡೆಯಾಗಿ ಬಂದ ನಮ್ಮನ್ನ ತುಂಬಾ ಹಸ್ಕೊಂಡಿದ್ದಾರೆ. ಇದಿಷ್ಟು ಅನ್ನ ತಿಂದು ಕಳಿಸ್ಕೊಟ್ಬಿಡ್ತೀನಿ. ಪುಣ್ಯ ಕಟ್ಕೊಳ್ಳಿ, ಒಪ್ಪಿಗೆ ಕೊಡಿ.
ಏಯ್, ನಿಮ್ಮ ಅಣ್ಣ ಬಿಡುಗಡೆ ಬಂದಿದ್ದ ಅಂತ ಯಾವ ಆಧಾರ ಬೇಗ ಹೋಗ್ತಾ ಇದೀಯಾ? ನೋಡು, ಇವನು ಪರಾರಿಯಾಗಿ ಬಂದಿದ್ದಾರಂತ ಮಾತ್ರ ಮರಿಬೇಡ.
ಅತ್ತೆ, ಬದುಕಬೇಕೆಂಬ ಆಸೆಯು ನನಗಂತೂ ಇಲ್ಲವೇ ಇಲ್ಲ. ನನ್ನನ್ನು ಉಳಿಸಿಕೊಳ್ಳಬೇಕೆಂಬ ಆಸೆಯು ನಿಮಗೂ ಇರದಿದ್ದರೆ ಸುಮ್ಮನೆ ಸಮಯ ಕಳೆಯಬೇಡ ತಾಯಿ. ಒಂದೇ ಒಂದಿಷ್ಟು ವಿಷವನ್ನು ಕೊಡು, ಕುಡಿದು ಕಣ್ಮುಚ್ಚಿ ಹೋಗುತ್ತೇನಮ್ಮ.
ನಿನ್ನ ಅಂತವನಿಗೆ ವಿಷ ಕೊಟ್ಟ ಸಾಯಿಸ್ಲಿಕ್ಕೆ ನಾವೇನು ನಿನ್ನ ಸಂಬಂಧಿಕರಲ್ಲ. ಮನೆಯವರಿಗೆ ಬಂದಿದ್ಯಾ ಅಂದ್ಮೇಲೆ ಈ ಮನೆಯಲ್ಲಿ ನಿಂದೇನು ಕೆಲಸ? ಏಯ್, ಸುಮ್ಮನೆ ಹೊಟ್ಟೋಗಿಲ್ಲಿದ್ದ.
ಅತ್ತೆ, ಕರುಣೆಯ ಬೇರುಗಳನ್ನೇ ಕಿತ್ತೊಗೆದಂತೆ ಮಾತಾಡಬೇಡಿ ಅತ್ತೆ. ನಿಮ್ಮ ಕಾಲು ಹಿಡಿದು ಬೇಡ್ಕೊತೀನಿ. ಇವನು ನಿಮ್ಮ ಅಕ್ಕರೆಯ ಅಳಿಯ ಅಲ್ಲ, ಮಗ ಅಂತ ತಿಳಿದುಕೊಂಡು ಇದಿಷ್ಟು ಅನ್ನ ತಿನ್ನಲು ಅನುಮತಿ ಕೊಡಿ ಅತ್ತೆ. ನಿಮಗ್ ಪುಣ್ಯ ಬರುತ್ತೆ.
ಶಾರದಾ, ನೀನು ಈ ರೀತಿ ಕಣ್ಣೀರು ಹಾಕೋದು ನಮಗೇನು ಹೊಸದಲ್ಲ. ಮೊದಲು ನಿನ್ನ ಅಣ್ಣನಿಗೆ ಹೊರ ಹಾಕು, ಆಮೇಲೆ ಅಡಿಗೆ ಮನೆಯಲ್ಲಿ ಕುಳಿತುಕೊಂಡು ನಿನಗೆ ಬೇಕಾದಷ್ಟು ಅಳು. ಶಕುಂತಲ, ಆ ಊಟದ ತಟ್ಟೆನ ಒಳಗಡೆ ತಗೊಂಡ್ ನಡೆ. ನಡೆ ಹೋಗೋಣ.
ಅಣ್ಣ, ಅಣ್ಣ, ನನಗೇನ್ ಮಾಡ್ಲಿ ಅಣ್ಣ? ನಾನೆಂತ ನೆಲವೇ ಎದ್ದು ನಿಮ್ಮನ್ನು ಪಡೆಯುತ್ತಿರುವಾಗ ನಾನೇನ್ ಮಾಡಲು ನಿಸಕ್ತಳಾಗಿದ್ದೀನಿ ಅಣ್ಣ, ನಿಸಕ್ತಳಾಗಿದ್ದೇನೆ.
ಅಳಬೇಡ ತಂಗಿ, ಇನ್ನೂ 100 ದಿನ ಉಪವಾಸ ಇರಬಲ್ಲೆ. ಆದರೆ ನನ್ನ ತಂಗಿ ಇಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇನ್ನು ಎಷ್ಟು ದಿನ ಇರಬೇಕೆಂಬ ಭಯ ನನ್ನಲ್ಲಿ ಜೀವಂತ ಹೆಣ ಮಾಡಿಬಿಟ್ಟಿತ್ತು ತಂಗಿ, ಜೀವಂತ ಹೆಣ ಮಾಡಿಬಿಟ್ಟಿತ್ತು. ನಾನು ಬರುತ್ತೇನೆ ಅಮ್ಮ. ನಿನ್ನ ಗಂಡ ಬರುವವರೆಗಾದರೂ ತಾಳ್ಮೆಯಿಂದ ಇರು. ನಿನ್ನ ಬದುಕು ಏರಿ ಇಳಿತಿರುವ ನಿನ್ನ ಬದುಕು ಮತ್ತೆ ಎಂದಾದರೂ ಒಮ್ಮೆ ಸುಂದರವಾಗಲಿ ತಂಗಿ, ಸುಂದರವಾಗಲಿ. ನಾನು ಬರುತ್ತೇನಮ್ಮ.
ಬಡವ ಬದುಕಬಾರದು ಕಣ್ಣೀರು ಹುಟ್ಟಿತು, ಬಡವ ಬದುಕಬಾರದು ಕಣ್ಣೀರು ಹುಟ್ಟಿತು.
ಮತ್ತೇನಪ್ಪ ಸೋಮು, ಅಂತೂ ಪರೀಕ್ಷೆ ಮುಗಿಸಿದ್ದಾಯ್ತು.
ಮನಸ್ಸು ಹಗುರು ಆದಂತ ಆಯಿತು.
ಇನ್ನು ಬಾಕಿ ಒಂದೇ ಉಳಿದಂತಾಯ್ತಲ್ಲವೇ?
ಅದೇನಪ್ಪ ಬಾಕಿ ಉಳಿದದ್ದು? ಅದನ್ನಷ್ಟು ಹೇಳಿಬಿಡು, ಇಲ್ಲೇ ಮುಗಿಸಿ ಹೋಗಿಬಿಡುತ್ತೇನೆ.
ಅದನ್ನು ಇಲ್ಲಿ ಮುಗಿಸುವಂತ ಸಾಧಾರಣ ಕಾರ್ಯವಲ್ಲಪ್ಪ.
ಇಂಥ ಮಹತ್ವದ ಕಾರ್ಯ ಏನಪ್ಪ ಇಲ್ಲಿ ಮುಗಿಸಲಾರಂತದ್ದು ಇರುವಂತದ್ದು?
ಇಷ್ಟು ತಿಳಿದಿಲ್ಲವೇನೋ ಸೋಮಶೇಖರ? ಹೃದಯದ ಭಾರ ಹಗುರಾಗಲು ತನ್ನ ಭಾವಿ ಪತ್ನಿಯೊಡನೆ ಯಾವಾಗ ಹೋಗ್ತೀನೋ, ಪ್ರೀತಿಯಿಂದ ಮುದ್ದಾಡಿ ಯಾವಾಗ ಪ್ರಫುಲ್ಲಿತನಾಗ್ತೀನೋ ಅನ್ನುವ ಮಹತ್ವದ ಕಾರ್ಯ ಉಳಿದಿಲ್ಲವೇ ಸೋಮು?
99% is correct. Sita ಅಂತ ಸಾಲದ ಹೊಡೆದ ನನ್ನ ಹೆಂಡತಿ ಶಾರದೆ ನಗಲಿ 3-4 ತಿಂಗಳು ಹೇಗೆ ಕಳೆದನೋ ಆ ದೇವರಿಗೆ ಗೊತ್ತು.
ಹಾಗಾದರೆ ಊರಿಗೆ ಪಯಣ ಎಂದಪ್ಪ?
ನಾಳೆ ಹೊರಟು ಬಿಡ್ತೀನಿ ಅಂತ ನನ್ನ ಸೋದರ ಮಾವ ಸಿದ್ದರಾಮನಿಗೆ ಟೆಲಿಗ್ರಾಮ್ ಕೊಟ್ಟಿದ್ದೇನಪ್ಪ.
ಅಂತೂ ಸ್ನೇಹಿತರಿಗಿಂತ ಸತಿಯೇ ಹೆಚ್ಚಾದಳೇನೋ ಸೋಮು?
ಅಂತ ಗುಣವತಿ ಹೆಂಡತಿಯನ್ನು ಪಡೆದ ನಾನೇ ಭಾಗ್ಯಶಾಲಿ ಶ್ರೀಧರ್. ಖಂಡಿತ ಇನ್ನೊಂದು ತಿಂಗಳು ಬಿಟ್ಟು ಅವಳೊಂದಿಗೆ ಬರುತ್ತೇನೆ. ನನ್ನ ಮುದ್ದಾದ ಮಡದಿಯನ್ನು ನಿಮ್ಮೆಲ್ಲರಿಗೂ ತೋರಿಸ್ತೇನೆ. ಅವಳನ್ನು ಕಂಡರೆ ಅವಳ ಶಾಂತ ಮೂರ್ತಿಗೆ ನೀವು ತಲೆಬಾಗಬಹುದು.
ಅಂತ ಹೆಂಡತಿಯನ್ನು ಪಡೆದ ನೀನೇ ಭಾಗ್ಯಶಾಲಿ. ಊರಿಗೆ ನಡೆದ ಉಬ್ಬಿನಲ್ಲಿ ನಮ್ಮೆಲ್ಲರ ಮನ ತಣಿಸಲಾರೆಯಾ?
ನೀವು ಬೇಡಿದ್ದನ್ನು ಕೊಟ್ಟು ನಿಮ್ಮ ಬೇಡಿಕೆ ಪೂರ್ತಿ ಮಾಡ್ತೀನಿ ಅಂತ ಪ್ರಾಮಿಸ್ ಕೊಟ್ಟು ಹೇಳ್ತೇನೆ.
ಹಾಗಾದರೆ ಫಸ್ಟ್ ಕ್ಲಾಸ್ ಒಂದು ಹಾಡು ಹೇಳು.
ಓ ಎಸ್.
ಶಕುಂತಲಾ, ಶಕುಂತಲಾ, ತಂಗಿ ಶಕುಂತಲಾ.
ಯಾಕಣ್ಣ?
ಅಲ್ಲಮ್ಮ, ಇವತ್ತು ಸೋಮಶೇಖರ ಬರೋ ದಿನ ನಿನಗೆ ಗೊತ್ತು?
ಹೌದು.
ಹಾಗಾದ್ರೆ ಏನು ಮಾಡಬೇಕು? ಹೆಂಡತಿಯನ್ನು ಕಾಣುವ ಆತುರ ಆವೇಶದಲ್ಲಿ ನಾವೇನಾದರೂ ಕುತಂತ್ರ ತರದೇ ಹೋದರೆ ನಮ್ಮ ಇಷ್ಟ ದಿವಸದ ಪ್ರಯತ್ನ ಕೇವಲ ಒಂದೇ ದಿವಸದಲ್ಲಿ ನಾಶವಾಗಿ ಹೋಗುತ್ತದಮ್ಮ.
ಹಾಗಾದ್ರೆ ಏನ್ ಮಾಡ್ಬೇಕಂತ ನೀನೇ ವಿಚಾರ ಮಾಡೋಣ.
ಒಂದು ಉಪಾಯ. ಶಾರದೆ ಚಿಂತೆ ಚಿತೆಯಲ್ಲಿ ಸುಟ್ಟಿ ಹೋಗಿ ಒಂದು ತರ ಬ್ಯಾನಿಂದ ಬರುತ್ತಿದ್ದಾಳೆ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಇಂದ ಔಷಧಿ ತಂದೇನೆ, ತೆಗೆದುಕೊಂಡು ಬೇಗನೆ ಗುಣಮುಖಿಯಾಗಮ್ಮ ಎಂದು ವಿನಯದಿಂದ ಮಾತನಾಡಿ ಒಂದು ಬಾಟ್ಲಿ ಬ್ರಾಂಡಿ ಕುಡಿಸಿಬಿಟ್ಟು ಸೋಮಶೇಖರ್ ಬರುವ ಸಮಯಕ್ಕೆ ಸರಿಯಾದ ಒಬ್ಬ ವ್ಯಕ್ತಿಯನ್ನು ಬಂದು ನಿಲ್ಲಿಸಿದ್ರೆ ತೀರೇ ಹೋಯಿತು. ಮಬ್ಬಿನಲ್ಲಿ ಆ ವ್ಯಕ್ತಿಯನ್ನು ಬಂದು ಸೋಮಶೇಖರನ್ನು ಬಂದು ನೋಡುವುದಕ್ಕೂ ಸೋಮಶೇಖರ್ ಮುಟ್ಟುವುದಕ್ಕೂ ಆ ಸಂದರ್ಭದಲ್ಲಿ ಅವನು ನೋಡುವುದಕ್ಕೂ ನಾವಿಬ್ಬರು ಕಂಡು ಕಂಡಂತೆ ಕಟುಕತೆ ಹೇಳುವುದಕ್ಕೂ ಸರಿ ಹೋಯ್ತಂದ್ರೆ ಜನ್ಮ ದುರಾಂತರವರೆಗೂ ಸೋಮಶೇಖರ ಹೆಂಡತಿ ಮುಖ ನೋಡುವುದಷ್ಟೇ ಅಲ್ಲ, ಅವಳ ಚಿಂತೆಯಲ್ಲಿ.
ಅಣ್ಣ, ಎಂತ ಚುರುಕು ತಲೆನಿದ್ದು! ತಂಗಿ ಬಾಳ ಬಂಗಾರ ಮಾಡಲು ಒಳ್ಳೆ ಪ್ರಯತ್ನವನ್ನೇ ಮಾಡ್ತೀಯ. ಈಗಲೇ ಹೋಗಿ ಆ ಔಷಧೊಳಗೆ ಬ್ರಾಂಡಿ ಹಾಕ್ಬಿಡೋಣ. ನಾನು ಈಗಲೇ ಶಾಂತಕ್ಕನ ಮನೆ ಹೋಗಿ ಎಲ್ಲ ವಿಚಾರ ತಿಳಿಸಿ ನಾಟಕ ಮಾಡಲು ಬೇಗನೆ ಕರ್ಕೊಂಡು ಬರ್ತೀನಿ. ಹಾ, ನನ್ನ ಮಗ ಸೋಮಶೇಖರ್ ಬರೋ ವೇಳೆ ಆಗ್ತಾ ಇದೆ.
ತಡ ಮಾಡದಮ್ಮ, ಬೇಗನೆ ಹೋಗು.
ಆಯ್ತಣ್ಣ.
ನಿನಗೆ ಗೊತ್ತಿಲ್ಲೇನಮ್ಮ?
ಗೊತ್ತಿದೆ ಚಿಕ್ಕಪ್ಪ. ಅದಕ್ಕೆ ಒಕ್ಕಲಿಗರು ಮಳೆ ದಾರಿಯನ್ನು ಕಾಯ್ದಂತೆ ನಾನು ನನ್ನ ಪತಿಯ ದಾರಿಯನ್ನೇ ಕಾಯ್ತಾ ಇದ್ದೀನಿ.
ಇನ್ನು ಅರ್ಧ ಗಂಟೆಯಲ್ಲಿ ಬರ್ಬೋದು. ಇರಲಿ, ನಿನ್ನೆ ಡಾಕ್ಟರ್ ಕೊಟ್ಟ ಔಷಧಿ ತೆಗೆದುಕೊಂಡೇನಮ್ಮ?
ಕೊಡ್ತಿರುವೆ ಚಿಕ್ಕಪ್ಪ.
ಪಾಪ, ಎಷ್ಟು ಸರಿದು ಹೋಗಿದಮ್ಮ. ನೋಡು ತಂಗಿ, ಏನೋ ನಾವು ಕೂಡ ಅರಿಯದೆ ಅಂದು ನಿನ್ನ ಮನ ನೋಯಿಸಿದೆವು. ಅದನ್ನೆಲ್ಲ ಮರೆತು ನಾನು ನಿನ್ನ ತಂದೆಯನ್ನು ತಿಳಿ ಮಗಳೇ.
ಅಪ್ಪ, ಈ ಮಾತನ್ನ ನೀವ್ ಯಾವಾಗ್ಲೂ ಹೇಳ್ತಾನೆ ಇರ್ತೀರಲ್ಲ?
ಸತ್ಯವಾಗಲಮ್ಮ, ನನಗಿರುವ ಒಬ್ಬಳೇ ಒಬ್ಬ ಮಗಳ ಹಾನಿ ಮಾಡಿ ಹೇಳುತ್ತೇನೆ. ಬಹಳ ದಿನಗಳಿಂದ ಗಂಡನಾಗಲಿ ಸುಂದಾಗಿ, ಇಂದು ನೀನು ಗಂಡನಲ್ಲಿ ಅಂದಾಗಿ ಚೆಂದಾಗಿ ಆನಂದದ ನಕ್ಕು ನಲಿ ಮಗಳೇ.
ಚಿಕ್ಕಪ್ಪ, ನೀನು ಹೇಳಿದ ಹಾಗೆ ನನ್ನ ಪತಿಯವರು ಬಂದ ಒಡನೆ ಅವರ ತೋಳು ತೆಕ್ಕೆಯಲ್ಲಿ ಆಲಿಂಗನದಲ್ಲಿ ಮೈ ಮರೆತು ಸಂತೋಷವಾಗಿ ಕಣ್ಮುಚ್ಚಿಬಿಡ್ತೀನಿ ನಾನು.
ಅದಕ್ಕಾಗಿ ಸಾದ, ಇನ್ನು ಒಂದು ಗಂಟೆಯಲ್ಲಿ ನೀನು ಬೇಗನೆ ಚೇತರಿಸಿಕೊಂಡು ಬಲು ಸುಂದರವಾಗಿ ಕಾಣಬೇಕು ನಿನ್ನ ಗಂಡನ ಕಣ್ಣಿಗೆ. ಅದಕ್ಕಾಗಿಯೇ ಡಾಕ್ಟರ್ ಎನರ್ಜಿ ಟಾನಿಕ್ ಅಂತೇಳಿ ಈ ಔಷಧಿ ಕೊಟ್ಟಿದ್ದಾನೆ. ಬೇಗನೆ ತೆಗೆದುಕೊಂಡು ಗುಣಮುಖಿಯಾಗಮ್ಮ, ಉದ್ಧಾರ ಆಗು.
ಚಿಕ್ಕಪ್ಪ, ಈ ಔಷಧಿಯನ್ನ ನಾನು ಕುಡಿದ್ರೆ ನಾನು ಗುಣವಾಗಿ ನಾನು ಕುರುಪಿ ಆದವಳು ಸುಂದರಿಯಾಗಿ ಕಾಣ್ಬೋದೇ ನನ್ನ ಗಂಡನ ಕಣ್ಣಿಗೆ?
ಇದರಲ್ಲಿ ಸಂಶಯ ಏನಿದೆ ಅಮ್ಮ? ನೀವಿಬ್ಬರು ಸುಖವಾಗಿರ್ಲಿ ಎಂದು ನಾನು ಮತ್ತು ನಿನ್ನ ಅತ್ತಿಗೆ ಇಷ್ಟೊಂದು ಶ್ರಮ ಪಟ್ಟಿದ್ದೇವಮ್ಮ. ತೆಗೆದುಕೋ.
ಹೌದು ಶಾರದಾ, ಇಷ್ಟು ದಿನ ಅತ್ತಿಯಾಗಿ ನಾನು ನಿನಗೆ ತುಂಬಾ ಕಾಟ ಕೊಡ್ತಾ ಇದ್ದೀನಮ್ಮ. ಇನ್ನು ತಾಯಿಯಾಗಿ ನಾನು ನಿನಗೆ ಅತಿ ಪ್ರೀತಿ ಕೊಡ್ತೀನಿ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ಬಿಡಮ್ಮ.
ಅತ್ತೆ, ಈ ಮಾತನ್ನ ನೀವ್ ಹೇಳ್ತಾ ಇದ್ದೀರಾ? ನೀವ್ ನನಗೆ ತಾಯಿ ಆಗ್ತೀರಾ? ತಾಯಿಯ ವಾತ್ಸಲ್ಯವನ್ನೇ ಅರಿಯದ ನನಗೆ ತಾಯಿಯ ಕೃಪಾ ಕಟಾಕ್ಷವನ್ನ ನನ್ನ ಮೇಲೆ ಬೀರುವರ ಅತ್ತೆ?
ಅಳಬೇಡಮ್ಮ, ದಯವಿಟ್ಟು ಕಣ್ಣೀರು ಹಾಕೋದು ಬೇಡ. ಇಷ್ಟು ದಿನ ನಿನಗೆ ಆ ಸ್ಥಾನವನ್ನು ಕೊಟ್ಟಿಲ್ಲ, ಇನ್ನು ಮುಂದೆ ಆ ಸ್ಥಾನವನ್ನು ಕೊಟ್ಟು ನಿನ್ನನ್ನು ಅತಿ ಪ್ರೀತಿಯಿಂದ ನೋಡ್ಕೊಳ್ತೀನಮ್ಮ. ನೋಡು, ನಿನ್ನ ಗಂಡ ಬರೋ ವೇಳೆ ಆಯ್ತು, ಬೇಗ ಔಷಧಿ ಕುಡಿಯಂತಿ ಬಾರಮ್ಮ.
ಆಗ್ಲಿ ಅತ್ತೆ, ನಾನು ಔಷಧಿ ಕುಡಿತೀನಿ. ನನ್ನ ಗಂಡನ ಕಣ್ಣಿಗೆ ನಾನು ಸುಂದರಿಯಾಗಿ ಕಾಣ್ತೀನಿ. ಆಗ್ಲಿ ಅತ್ತೆ, ಔಷಧಿ ಕುಡಿತೀನಿ.
ನೋಡಮ್ಮ, ಈ ಔಷಧಿ ಕುಡಿದ ತಕ್ಷಣ ನಿನ್ನ ಗಂಡ ಬರ್ತಾನೆ. ನೀನು ಇಷ್ಟು ದಿನ ಪತ್ರ ಬರ್ದಿಲ್ಲಲ್ಲ, ನಿನ್ನ ಮೇಗ ತುಂಬಾ ಕೋಪ ಮಾಡ್ಕೊಂಡಿರ್ತಾನೆ. ಅವನ ಮುಖ ಕೂಡ ನೋಡದೆ ಪ್ರೀತಿಯಿಂದ ಅತಿ ಸಲಿಗೆಯಿಂದ ಅವನನ್ನು ಮುದ್ದಾಡ್ಬೇಕು. ಅಂದ್ರೆ ನಿನ್ನ ಮೇಲೆ ಇರೋ ಕೋಪ ಕ್ಷಣದಲ್ಲೇ ಮಾಯವಾಗಿ ಬಿಡುತ್ತೆ.
ಅತ್ತೆ, ನನ್ನ ಗಂಡ ಬಂದ್ರ ಅತ್ತೆ? ಎಲ್ಲಿ ಎಲ್ಲಿ ನನ್ನ ಗಂಡ?
ಆತುರ ಪಡೆಯಬೇಡ ತಂಗಿ, ಸ್ವಲ್ಪ ನಿಧಾನವಾಗಿ. ನಾನು ಈಗಲೇ ಹೋಗಿ ಕರೆದುಕೊಂಡು ಬರ್ತೇನೆ.
ನಿನ್ನ ಗಂಡಲ್ಲಿ ಬರ್ತಾ ಇದ್ದಾನೆ. ಅತ್ತಿ ಪ್ರೀತಿ ಸಲಿಗೆಯಿಂದ ಅವನು ಮುದ್ದಾಡ್ಬೇಕು. ನಿನ್ ಮೇಲೆ ಅವನಿಗೆ ತುಂಬಾ ಕೋಪ ಬಂದಿದೆ. ಕ್ಷಣದಲ್ಲಿ ಕೋಪ ಮಾಯವಾಗುತ್ತೆ. ನೋಡಲಿ, ನಿನ್ನ ಗಂಡ ಬಂದೇ ಬಿಟ್ಟ.
ಅವ್ರು ಬಂದ ತಕ್ಷಣವೇ ನಾನು ಅವ್ರನ್ನ ಚೆನ್ನಾಗಿ ಹೊಲಿಸ್ಕೊಳ್ಳೋ ಕಾರ್ಯ ಇದೆ. ಎಲ್ಲಿದ್ದಾರೆ ಅವರು? ಅಮ್ಮ
ಬಂದ್ರು ನೋಡಮ್ಮ. ಏನೋ ಸೋಮು, ನಮ್ಮನ್ನು ಮರೆತರೂ ಚಿಂತೆ ಇಲ್ಲ, ನಿನ್ನ ಕೈ ಹಿಡಿದ ಹೆಂಡತಿಯನ್ನು ಮರೆತು ಹೋಗನಪ್ಪ.
ರೀ ರೀ, ನೀವು ಬಂದ್ಬಿಟ್ರಾ? ನೋಡಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಿ. ನಾನು ನಿಮ್ಮ ವಿಳಾಸ ತಿಳಿಸ್ಲಿಲ್ಲ ನನಗೆ. ರೀ, ನೀವು ಊರಿಗೆ ಹೋದ ಮೂರನೇ ದಿನವೇ ನನ್ನ ತಂದೆ ಅಂದ್ರೆ ನಿಮ್ಮ ಮಾವನವರು ವಿಧಿವಶರಾಗ್ಬಿಟ್ರು. ನಮ್ಮಣ್ಣ ಸುಳ್ಳಿನ ಅಪವಾದ ಹೊತ್ತು ಜೈಲು ಸೇರಿದ. ಇದೆಲ್ಲ ನೋವಿನಲ್ಲಿ ನನ್ಗೆ ಏನ್ ಮಾಡ್ಬೇಕು ಒಂದು ತಿಳಿಲಿಲ್ಲ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ ಸ್ವಾಮಿ, ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ನಾನು ಕಾಣುತ್ತಿರುವ ಸನ್ನಿವೇಶ ಸತ್ಯವೋ ಅಥವಾ?
ಹೋ ಸೋಮು, ಬಾರಪ್ಪ ಬಾ. ಹಾಳಾಗಿ ಹೋಯ್ತಪ್ಪ, ನಮ್ಮ ಮನೆತನೆಲ್ಲ ಹಾಳಾಗಿ ಹೋಯಿತು.
ನೋಡಿದ್ದೇನಪ್ಪ, ನೀನು ಹೆಂಡತಿ ಮಾಡುವ ಕೃತಿಯನ್ನು. ಹೆಂಡತಿಯಿಂದ ಸಲಿಗಿಂದ ಕೊಟ್ಟಿದ್ದಕ್ಕೆ ಯಾವ ರೀತಿ ಮತ್ತೊಬ್ಬರೊಂದಿಗೆ ಕಾಮದಾಟ ಆಡ್ತಾ ಇದ್ದ ಅಂತ ಕಣ್ತುಂಬ ನೋಡು.
ಇದೇನಿದು ಇದೇನಿದು ವಿಚಿತ್ರವಾದ ಸಂಬಂಧ?
ಸಚಿತ್ರದಲ್ಲಿ ಸುಳ್ಳು ಅಂತ ವರ್ತಿಸಿದ ಮತ್ತುಗಟ್ಟ ಹೆಣ್ಣೆ, ವಿಚಿತ್ರ ಎಂದು ನುಡಿವೇನೆ ಹೊಯ್ಮಾಲೆ.
ದೇವ, ಇದೆಂತ ಪರಿಸ್ಥಿತಿಯನ್ನು ತಂದೊಡ್ಡಿದೆ ನನ್ನ ಬಾಳಿನಲ್ಲಿ. ನನ್ನ ಪತಿ ಎಂದು ನಂಬಿದವನು ಪರಪುರುಷನೇ. ನಾನು ಔಷಧಿ ಎಂದು ಕುಡಿದ ಪದಾರ್ಥ ನನ್ನ ಕಣ್ಣಿಗೆ ಮತ್ತು ತರಿಸಿ ನನ್ನ ಪ್ರಜ್ಞೆ ತಪ್ಪಿಸ್ಬಿಟ್ಟಲ್ಲ. ಏನಿದು? ಇಲ್ಲ ಇಲ್ಲ, ನಾನ್ ಬದುಕಬಾರ್ದು, ನಾನ್ ಬದುಕಬಾರ್ದು.
ನೋಡಪ್ಪ, ಒಂದು ತಿಂಗಳಾಯ್ತು ಅವನು ಸಂಘ ಮಾಡಿ. ಬರೋದು, ಕುಡಿಯೋದು, ರೂಮಿಗೆ ಹೋಗಿ ಮಲ್ಕೊಳ್ಳೋದು. ನನ್ನ ಕಣ್ಣಿಂದ ನೋಡಿ ನೋಡಿ ಸಾಕ್ ಸಾಕಾಗೋಗಿದೆ.
ಸಾಕು ಸಾಕು ಸಾಕು. ಕೈಯಲ್ಲಿರುವ ಅಮೃತವನ್ನು ಕುಡಿಯಬೇಕೆಂದು ಆತುರ ಆವೇಶದಿಂದ ಬಾಯಿಗೊಯ್ಯಲು ವಿಷವಾಗಿ ಬಿಡಬೇಕೆ? ಆರು ಗುಣ ಪಡೆದ ಪವಿತ್ರ ಹೆಣ್ಣು ಶಾರದಾ, ನಿನ್ನ ಮೇಲಿನ ಮೋಹವ ನನ್ನನ್ನು ಕುರುಡನನ್ನಾಗಿ ಮಾಡಿ ತಾಯಿ ಮಾವ ಅಷ್ಟೇ ಅಲ್ಲ, ಅನ್ನ ನೀರು ಪ್ರಪಂಚವನ್ನೇ ಮರೆಸಿಬಿಟ್ಟಿತ್ತು. ಆದರೆ ಆ ಮೋಹ ನನಗೆಂದು ಮಾಯಾವಿ ಕಂಡಿತ್ತಲ್ಲಿ ನಿನ್ನ ಕೈಯಾರ ವಿಷ ಕೊಟ್ಟು ಕೊಂದು ಬಿಡು ಶಾರದಾ, ಕೊಂದು.
ರೀ, ಇದ್ರಲ್ಲೇನೋ ಮೋಸವಿದೆ, ಇದ್ರಲ್ಲೇನೋ ವಂಚನೆ ಇದೆ ಸ್ವಾಮಿ. ನೋಡಿ, ಅಸತ್ಯದಿಂದ ನೋಡಿದ ಈ ನಿಮ್ಮ ತಾಯಿಯ ಶಬ್ದಗಳಲ್ಲಿ ಏನೋ ಇವರ ಮೂವರ ಕೈ ಮಾಡಬಹುದೇ ರೀ? ಇದನ್ನು ಪ್ರತ್ಯಕ್ಷ ನೋಡಿದೆ. ಕಣ್ಣು ಮುಚ್ಕೊಂಡು ನನ್ನ ನಾಯಿ ಮನೆಯಿಂದ ಹೊರಗೆ ಹಾಕ್ಬೇಡ್ರಿ. ಬೇಕಾದ್ರೆ ನೀವು ನಿಮ್ಮ ಶಾರದೆಯನ್ನ ಹೊಡೀರಿ, ಬಡೀರಿ, ನನ್ನನ್ನು ಒದೇರಿ, ಮನೆಯಿಂದ ಮಾತ್ರ.
ವನವೇ ಹೂವಾಗಿ ಬಳಿ ಬಂದೆ, ಮನವೇ ಹೊಸ.
ಮಗನೇ ಹೆಂಡತಿ ಅಂತ ಅತ್ತಿಗೆ ಸಲಿಗೆ ಕೊಟ್ಟಿದ್ದಕ್ಕೆ ಒಳ್ಳೆ ಬುದ್ಧಿನ ಕಲಿಸಿದ್ಯಾ ಈ ತಿಳಿಗೇಡಿ ನನ್ನ ಮಗನಿಗೆ.
ಸೋಮು, ಯಾವಾಗ ಬಂದ್ಯಪ್ಪ? ಕ್ಷೇಮದಿಂದ ಇದ್ದೀಯಾ? ನೀ ಬಂದ ವಿಷಯ ಡ್ರೈವಿಂಗ್ ರಾಜಣ್ಣ ಹೇಳಿದಪ್ಪ, ಓಡೋಡಿ ಬಂದೆನು.
ಬಂದಿರುವಲ್ಲ, ನಿನ್ನ ತಂಗಿಯನ್ನು ಕರೆದುಕೊಂಡು ಮೊದಲು ಹೊರಟು ಹೋಗಿ ಇಲ್ಲಿಂದ.
ಯಾಕಪ್ಪ, ಬಂದೊಡನೆ ನನ್ನ ತಂಗಿಯ ಮೇಲೆ ನಿಂದನೆ ಹೊರಿಸುತ್ತಿರುವೆಯಲ್ಲ?
ಹೌದಣ್ಣ, ಇವರು ನನ್ನನ್ನ ಕೊಂದು ಹಾಕುವುದನ್ನ ಬಿಟ್ಟು ನಿಂದನೆ ಎಂಬ ಶಬ್ದವನ್ನ ನನ್ನ ಮೇಲೆ ಹೊರಿಸಿ ಚಿತ್ರ ಹಿಂಸೆಯಿಂದ ನನ್ನನ್ನು ತುಂಡರಿಸಿ ಹಾಕ್ತಾ ಇದ್ದಾರಣ್ಣ ನನ್ನ ತಂದೆ ಸ್ಥಾನದಲ್ಲಿರುವ ಈ ಚಿಕ್ಕಪ್ಪ.
ಬಾಯಿ ಮುಚ್ಚು. ನನ್ನ ತಾಯಿಗೆ ಏನಾದರೂ ಒಂದೇ ಆದರೆ ನಿನ್ನ ಹಲ್ಲು ಉದುರಿಸಿ ಬಿಟ್ಟೇನು. ಗಂಡನಿಲ್ಲದ ಮನೆಯಲ್ಲಿ ಅತ್ತಿಗೆ ಅಂಜಿಕೆ ಇಲ್ಲದೆ ನಿಲ್ಲಲು ಬಾರದಷ್ಟು ಮದ್ಯಪಾನ ಮಾಡಿ ಮಂದಿ ಕೈ ಹಿಡಿದು ಕುಣಿಯುತ್ತಿರುವ ಈ ನಿನ್ನ ತಂಗಿಯ ಕಠೋರ ಸನ್ನಿವೇಶವನ್ನು ಕಣ್ಣಾರ ಕಂಡ ನನ್ನ ಕಣ್ಣು ಇಂಗಿ ಬಿಡಬೇಕೇನೋ ಶಿವಾನಂದ.
ಶಾರದಾ, ಏನು ನಡೆದಿದೆಯಮ್ಮ ನಿನ್ನ ಮನೆಯಲ್ಲಿ?
ಅವ್ರು ಹೇಳಿದಂತೆ ನಡೀತಾ ಇದೆ ಅಣ್ಣ. ಆದ್ರೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡುವ ತಾಳ್ಮೆ ಇವರಿಗಿಲ್ಲ. ನನ್ನ ಗಂಡನಿಗೆ ನಾನು ಬಿಡಿಸಿ ಹೇಳ್ತೀನಿ ಅಂದ್ರು ಬಡಿದು ಬೆದರಿಸ್ತಾರೆ ಇವರೆಲ್ಲ. ಇಲ್ಲಿವರೆಗೂ ಈ ಹೆಣ್ಣಿನ ಜೀವನ ಕಣ್ಣೀರ್ನಲ್ಲೇ ಕೊನೆಗೊಳ್ತಾ ಇದೆ. ನಂದನ ಮನವಾಗ್ಲಿಲ್ಲ ಅಣ್ಣ, ನಂದನ ಮನವಾಗ್ಲಿಲ್ಲ.
ಸೋಮು, ಆದರೇನು, ತೃಣಕಾಷ್ಟಗಳಲ್ಲಿ ಇರುವ ಪರಶಿವನ ಮಾತು ಒಂದು ವೇಳೆ ಸುಳ್ಳಾಗಬಹುದು ಹೊರತು ನನ್ನ ಬಂಗಾರದಂತ ತಂಗಿಯ ಮಾತು ಹಿಂದೆ ಮುಂದೆ ಎಂದೆಂದಿಗೂ ಸತ್ಯವೆಂದು ಕೈ ಎತ್ತಿ ಹೇಳುತ್ತೇನೆ ಸೋಮು, ಕೈ ಎತ್ತಿ ಹೇಳುತ್ತೇನೆ.
ಹೆತ್ತವರಿಗೆ ಹೆಗ್ಗಣ ಮುದ್ದೆ ಎಂಬ ಹೇಳೋ ಗಾದೆ ಹೇಳಲು ಇದು ಸರ್ವಜ್ಞನ ಮನೆಯಲ್ಲ. ಕಣ್ಣೆದುರಿಗೆ ನಿಂತು ಸೋಮಶೇಖರ ಇನ್ನಷ್ಟು ಸಂಕಟ ತಂದೊಡ್ಡಬೇಡ್ರಿ. ಮೊದಲು ಇಲ್ಲಿಂದ ಹೊರಟು ಹೋಗಿರಿ.
ಸೋಮು, ನೀನು ಕೂಡ ಅದೇ ಮಾತನ್ನು ಹೇಳುತ್ತೇನಪ್ಪ.
ಮತ್ತೆ ಮತ್ತೆ ಅದನ್ನು ಹೇಳಲು ನನ್ನ ಹೃದಯ ತಳಮಳಗೊಳ್ಳುತ್ತಿದೆ.
ಶಾರದಾ, ಬಾ ತಂಗಿ, ಹೋಗೋಣ. ಪಾಪ ಸೋಮಶೇಖರ ರಾಕ್ಷಸ ಕೊಳದಲ್ಲಿ ಬಿದ್ದು ಬುದ್ಧಿಹೀನನಾಗಿದ್ದಾನೆ. ಅವನಿಗೆ ಬುದ್ಧಿ ಬಂದ ಮೇಲೆ ಬಂಗಾರದ ಸತಿಯಾಗಿ ಬರುವಂತೆ. ನಡೆಯಮ್ಮ, ಹೋಗೋಣ.
ಅಣ್ಣ, ಮದುವೆಗೆ ಮುಂಚೆ ಈ ಮನೆಯ ಮಗಳು ನಿಮ್ಮ ಮನೆಯ ಹೆಣ್ಣು. ಮದುವೆಯಾದ ಮರುಕ್ಷಣವೇ ಈ ಗಂಡನ ಮನೆಯ ಕಣ್ಣು. ಗಂಡನ ಮನೆ ನರಕವೇ ಆಗಿರ್ಲಿ, ಸ್ವರ್ಗವೇ ಆಗಿರ್ಲಿ, ಅಲ್ಲಿ ಬಾಳು ಸಾಗಿಸುವುದು ಹೆಣ್ಣಿನ ಧರ್ಮ. ಅಣ್ಣ, ಈ ನನ್ನ ಪತಿ ದೇವರು ನನ್ನನ್ನು ಹೊಡಿಬಹುದು, ಇಲ್ಲ ಬಡಿಬಹುದು, ಹೆಚ್ಚಂದ್ರೆ ನನ್ನ ಪ್ರಾಣನ ತೆಗೆದು ಹಾಕ್ಬೋದು. ನಾನು ಮುತ್ತೈದೆ ಸಾವನ್ನ ಪಡಿತೀನಿ ಅಣ್ಣ. ಹೊರತಾಗಿ ನಿನ್ನ ಜೊತೆ ಬರುವ ಸ್ವಾತಂತ್ರ್ಯ ನನಗಿಲ್ಲ. ಹೋಗ್ಬಿಡಣ್ಣ, ಹೋಗ್ಬಿಡು.
ಹೌದು ತಂಗಿ, ತೊಳೆದ ಮುತ್ತಿನಂತ ನನ್ನ ತಂಗಿಯ ಮನ ಅರಿಯಲಿಲ್ಲಮ್ಮ, ನಾನು ಮನ ಅರಿಯಲಿಲ್ಲ.
ಅಪರಾಧಿಯಾರು ಇವನು ದೊಡ್ಡವ ತನ್ನನೆಯ
ಕಾಲಿಗೆ ಏನಾಗಿದೆ ಅಣ್ಣ?
ಅದು ನಿನ್ನ ಮನೆಯಿಂದ ಮನ ಹೋಗುವಾಗ ಕಾರೈದು ಕಾಲ ಅಪಘಾತಕ್ಕೆ ಕಾಲು ಕಳೆದುಕೊಂಡೆ ತಂಗಿ, ಕಾಲು ಕಳೆದುಕೊಂಡೆ.
ಅಣ್ಣ, ಯಾಕಣ್ಣ ನನಗೆ ಹೇಳಿ ಕಳಿಸ್ಲಿಲ್ಲ ನೀನು?
ನಿನ್ನ ಕಷ್ಟ ದುಃಖಗಳೇ ನಿನಗೆ ಹೊಣೆಯಾಗಿ ಗಟ್ಟಾಗಿರುವಾಗ ಇದನ್ನಿಷ್ಟು ತಿಳಿಸಿದರೆ ಎಲ್ಲಿ ಹೃದಯಘಾತ ಆಗಿತ್ತೆಂದು ವಿಷಯ ತಿಳಿಸಲಿಲ್ಲ ನಿನಗೆ. ನಾನಿನ್ನು ಬರುತ್ತೇನಮ್ಮ.
ಅಪರಾಧಿ ಯಾರು ಶಿವನು ಬಲ್ಲ, ತನ್ನನೆಯ ಅವನೇ ಒಡಲು ಬಲ್ಲ. ನಿಜವನ್ನು ಎಂದು ಸಮಯ ಬರದೆ ತಿಳಿಸಲು ವಿಧಿ ಹಾಡುವ ಸಂಗೀತದ ಸ್ವರರಾಗವ ಯಾರು ಅರಿವರು?
ಶಾರದಾ, ನಿನ್ನ ಅಣ್ಣನ ಜೊತೆ ಹೊರಟು ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ನೀನು ಧಾರಾಳವಾಗಿ ಹೋಗಬಹುದು.
ಬೇಡ ಸ್ವಾಮಿ, ಒಂದು ಸಲ, ಇದೊಂದು ಸಲ ನನ್ನ ತಪ್ಪನ್ನ ಕ್ಷಮಿಸಿ ಈ ಮನೆಯಲ್ಲಿರಲು ನನಗೆ ಅವಕಾಶ ಮಾಡಿಕೊಡಿ. ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ, ನನ್ನ ಮನೆಯಿಂದ ಹೊರ ಹಾಕ್ಬೇಡ್ರಿ, ಹೊರ ಹಾಕ್ಬೇಡ್ರಿ.
ನಾನು ನನಗೆ ಈ ಮನೆಯಲ್ಲಿ ಸ್ವಲ್ಪವೂ ಸಮಾಧಾನ ಸಿಗಲಾರದು. ನಾನು ಮತ್ತೆ ಮರಳಿ ಬೆಂಗಳೂರಿಗೆ ಹೋಗಿ ಒಂದು ತಿಂಗಳು ಬಿಟ್ಟು ಬರುತ್ತೇನೆ.
ಬೇಡ ಸ್ವಾಮಿ, ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ, ನಿಮಗೆ ಕೈ ಮುಗಿದು ಬೇಡ್ಕೋತೀನಿ, ನಿಮಗೆ ತೆರೆಗೊಟ್ಟಿ ಬೇಡ್ಕೋತೀನಿ. ದಯವಿಟ್ಟು ಇದೊಂದು ಸಲ ನನ್ನ ತಪ್ಪನ್ನ ಕ್ಷಮಿಸಿ. ಅರಿಯದೆ ಬಿದ್ದ ಈ ಜಾಲದಿಂದ ನನ್ನನ್ನ ಎತ್ರಿ, ದಯವಿಟ್ಟು ಹೊರಗೆ ಹಾಕ್ಬೇಡಿ.
ಮನದಲ್ಲಿ ಆಸೆಯ ಬೇರೆ.